ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಏನು ನಕಲಿ PhDಗಳು, ಅಂದರೆ ಹೊರ ರಾಜ್ಯದಲ್ಲಿ ಇರುವಂಥ ನಕಲಿ PhDಗಳ ಕುರಿತಾಗಿ ಸರ್ಕಾರ ಒಂದು ದಿಟ್ಟ ಕ್ರಮವನ್ನು ಕೈಗೊಂಡಿದೆ. ಅದು ಏನು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೀನಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಮೊನ್ನೆನೇ ಸಹಿತ ಮುಖ್ಯಮಂತ್ರಿಯವರಿಗೆ ಒಂದು ನಕಲಿ PhD ಜಾಲವನ್ನು ತಡೆಗಟ್ಟಲಿಕ್ಕೆ ಮನವಿಯನ್ನು ಕೊಟ್ಟಿದ್ದರು. ಯಾಕಂತಂದರೆ ಭಾಳಷ್ಟು ಅತಿಥಿ ಉಪನ್ಯಾಸಕರು ನಕಲಿ PhDಗಳನ್ನು ಹೊರ ರಾಜ್ಯದಿಂದ ತರ್ತಾರಂತೆ. ಹೀಗಾಗಿ ಹೊರ ರಾಜ್ಯದಿಂದ ತಂದ ತಕ್ಷಣ ಆ ಸರ್ಟಿಫಿಕೇಟು ಸತ್ಯಾಸತ್ಯತೆಯನ್ನು ಪರೀಕ್ಷಿಸಲು ಪರೀಕ್ಷೆ ಮಾಡಲಿಕ್ಕೆ ಆಗೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ UGCನೂ ಸಹಿತ ಭಾಳಷ್ಟು ಕೆಲವೊಂದಿಷ್ಟು ವಿಶ್ವವಿದ್ಯಾಲಯಗಳನ್ನು PhDಯಿಂದ ಡಿಬಾರ್ ಮಾಡಿದೆ. ಅದು ಸಹಿತ ಮೊನ್ನೆ ನಡೆದಂಥ ಘಟನೆ. ಹೀಗಾಗಿ ಯಾರು PhD original, ಯಾವುದು ನಕಲಿನೋ ಅಂತ ಗೊತ್ತಾಗೋದಿಲ್ಲ. ಹೀಗಾಗಿ ಇದರ ಸಲುವಾಗಿ ಸರ್ಕಾರದವರು PhD, ನಕಲಿ PhDಗಳ ಬಗ್ಗೆ ಸ್ಪಷ್ಟನೆ ಕೇಳಿದ ಪ್ರಾಂಶುಪಾಲರುಗಳು ಅಂತ ಒಂದು ಆರ್ಟಿಕಲ್ ನಿನ್ನೆ ಬಂದಿತ್ತು. ಇಲ್ಲೇನು ಅಂತಂದರೆ, ಯಾರೇ ನಕಲಿ PhDಯನ್ನು ತಗೊಂಡು ವೆರಿಫಿಕೇಷನ್ಗೆ ಬರ್ತಾರೆ, ಆ ನಕಲಿ PhDಗಳ ಕುರಿತಾದ ಮಾಹಿತಿಯನ್ನು ಇವರು ಸರ್ಕಾರ ಪ್ರಾಂಶುಪಾಲರು ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಕೊಟ್ಟಿದ್ದಾರೆ. ಬಟ್ ತಿಳಿಸ್ಬೇಕು ಅಂತ ಮಾತ್ರ ಕೊಟ್ಟಿದ್ದಾರೆ. ಬಟ್ ಅದರ ಬಗ್ಗೆ ಏನಾದರೂ ರಿಯಾಕ್ಷನ್ ತೊಗೋಬೇಕಾ, ಆ್ಯಕ್ಷನ್ ತೊಗೋಬೇಕಾ ಅನ್ನುವಂಥದ್ದು ಏನೂ ಇಲ್ಲ. ಏನಾದರೂ ನಕಲಿ PhD ತೊಗೊಂಡವ್ರಿಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು ಬೇಡ ಅನ್ನುವಂಥ ವಿಷಯ ಬಂದಿಲ್ಲ. ಜಸ್ಟ್ ಅವ್ರು ನಕಲಿ ಹೊರ ರಾಜ್ಯದ PhDಗಳು, ನಕಲಿ ಅಂತಲ್ಲ, ಹೊರ ರಾಜ್ಯದ PhDಗಳು ಬಂದ ತಕ್ಷಣ ಅದನ್ನು ಸರ್ಕಾರದ ಗಮನಕ್ಕೆ ತರಬೇಕು ಅಂತೇಳಿ ಹೇಳಿದ್ದಾರೆ. ನಂತರ ಸರ್ಕಾರ ಅದನ್ನು ವೆರಿಫೈ ಮಾಡುತ್ತೋ ಬಿಡುತ್ತೋ ಅದು ಸರ್ಕಾರ ಮಟ್ಟಕ್ಕೆ ಬಿಟ್ಟಂಥ ವಿಷಯ. ಏನು ಹಾಗೆ ತಮ್ಮ ಗಮನಕ್ಕೆ ತರಿ ಅಂತೇಳಿ ಹೇಳ್ಕೊಂಡು ಅವ್ರನ್ನೇ ಕಂಟಿನ್ಯೂ ಮಾಡುತ್ತೋ ಅದು ಸಹಿತ ಸ್ಪಷ್ಟತೆ ಇಲ್ಲ. ಒಟ್ಟಾರೆಯಾಗಿ ಒಂದು ಡೆವಲಪ್ಮೆಂಟ್, ಇಷ್ಟೆಲ್ಲ ಹೋರಾಟ ಮಾಡಿದ್ದಕ್ಕಾಗಿ ಒಂದು ಬೆಳವಣಿಗೆ ಆಗಿದೆ. ಏನು ಅಂತಂದರೆ, ಏನಾದರೂ ಹೊರ ರಾಜ್ಯದ PhDಗಳು ಬಂತು ಮತ್ತು ಪ್ರಾಂಶುಪಾಲರಿಗೆ ಏನಾದರೂ PhD ನಕಲಿ ಅಂತ ಅನ್ನಿಸ್ತು ಅಂದರೆ ಸರ್ಕಾರದ ಗಮನಕ್ಕೆ ತರಬೇಕಾಗುತ್ತೆ. ನಂತರ ಸರ್ಕಾರ ಇದರ ಬಗ್ಗೆ ಆ್ಯಕ್ಷನನ್ನು ತಗೊಳುತ್ತೆ. ಓಕೆ, ಹೀಗಾಗಿ ಇದು ಒಂದು ಅತಿಥಿ ಉಪನ್ಯಾಸಕರ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಇದೊಂದು ಹೊಸ ಒಂದು ಡೆವಲಪ್ಮೆಂಟ್ ಅಂತೇಳಿ ನಾವು ಹೇಳ್ಬೋದಾಗಿದೆ. Okay, thank you.